ಲೇಟ್ ಒಂದ್ ಆಗೈತಿ, ಅಣ್ಣ ದಾರಿ ಕಾಯ್ತಿರ್ತಾನ, ಏನ್ ಮಾಡ್ತಾನ? ಅವ್ವ, ಆಕಿ ಏನು ಮನಿಗೆ ಬೇರೆ ಹೋಗ್ತೀನಿ ಅಂತ ಹೋಗ್ಯಾಳ, ಏನು ಮಾಡ್ಯಾಳ ಯಾಂಬಲ್ಲ. ನಮ್ಮ ಅಣ್ಣಾಗ ಸ್ವಲ್ಪ ಮತ್ತೇನಾರ ಡೌಟ್ ಬರ್ತೈತಿಕೋ, ಜಲ್ದಿ ಹೋಗ್ಬೇಕವ್ವ. ಅವ್ವ, ಅಣ್ಣ ಈ ಕಡೆ ಬರ್ತಾನ, ಎಲ್ಲಿ ಹೊಂಟಾನ? ಅಣ್ಣ ಹೊರಗೆ ಹೊಂಟಿ?
ಹಾ, ಹೊರಗೆ ಹೊಂಟನ. ಎಲ್ಲಿ ಹೋಗಿದ್ದೆ?
ಆ ದೇವ್ರ ಗುಡಿಗೆ ಹೋಗಿನ ಅಣ್ಣ.
ಯಾವ ದೇವ್ರ ಗುಡಿಗೆ ಹೋಗಿದ್ದೆ?
ಆ ಮಠಕ್ಕಣ್ಣ.
ಮಠಕ್ಕೆ ಹೋಗಿದ್ದೆ?
ಹಾ ಅಣ್ಣ.
ಮಠಕ್ಕೆ ಯಾರು ಬಂದಿದ್ರ? ಯಾರ್ದಾರ ಮಠದಾಗ?
ಅಲ್ಲಾರ ಇರ್ತಾರಣ್ಣ, ದೇವ್ರಿಗೆ ಹೋಗಿನಣ್ಣ.
ಇಲ್ಲಿ ರಸ್ತಾದಾಗ ಬಡದ್ರ ನಿನಗೆ ಮರ್ಯಾದೆ ಇರುದಿಲ್ಲ.
ಅಣ್ಣ ಹಿಂಗ್ಯಾಕ್ ಮಾಡತ್ತಿ?
ಅವ ಡ್ರೈವರ್ ಯಾರವ?
ನನಗೇನ್ ಗೊತ್ತಣ್ಣ, ನನಗೇನ್ ಗೊತ್ತಣ್ಣ.
ಡ್ರೈವರ್ ಯಾರ? ಟ್ರ್ಯಾಕ್ಟರ್ ಡ್ರೈವರ್ ಯಾರ? ನಿನ್ನ ಕುತ್ತಿಗೆ ಹೆಚ್ಚಕ್ತಾನೆ ಮತ್ತ.
ಅಣ್ಣ ಅಣ್ಣ
ನಿನ್ನ ತಾಯಿ ತಂದೆ ಇಲ್ಲದ ಮಗಳ ಅಂತೇಳಿ ನನ್ನ ಜೀವದಕ್ಕಿಂತ ಜೀವ ಹೆಚ್ಚು ಪ್ರೀತಿ ಮಾಡೀನಿಲ್ಲ ನಿನಗೆ.
ಅಣ್ಣ, ನಾ ಏನೂ ಮಾಡಿಲ್ಲ ಅಣ್ಣ.
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಗೊತ್ತಾಕತಿ ಬಾರ.
ಅವ್ವ,
ಬೀಳ್ಬೇಡ, ಇದು ನಾಟಕ ನನಗೆ ಗೊತ್ತೈತಿ. ಹೇಳ ಮ್ಯಾಲೆ ಹೇಳ, ನನಗೆ ನಾಟಕ ಗೊತ್ತೈತಿ. ಹಾ, ನಿನಗೇನು ಕಡಿಮೆ ಮಾಡಿದ್ನಿ ನಾನು? ನಿನಗೇನು ಕಡಿಮೆ ಮಾಡಿದ್ನಿ? ಹಾ, ಡ್ರೈವರ್ ಯಾರ?
ನಂಗ್ ಗೊತ್ತಿಲ್ಲಣ್ಣ,
ಟ್ರ್ಯಾಕ್ಟರ್ ಡ್ರೈವರ್ ಯಾರು? ಅಟ್ಟ ಸುಮ್ಮ ಬಾಯ್ ಬಿಡ. ಟ್ರ್ಯಾಕ್ಟರ್ ಡ್ರೈವರ್ ಯಾರ?
ನಂಗ್ ಗೊತ್ತಿಲ್ಲಣ್ಣ.
ಗಿಡ್ಡ ಗಿಡ್ಡ ಕರಿಯ ಅದಲ್ಲ, ಗಿಡ್ಡ ಕರಿಯ ತೆಮಿ ಮಸಿ ಮೋತಿಗೈತಿಯ ಅವನ ಮಠದಾಗ ಹೆಗಲ ಮೇಲೆ ಕೈ ಕೈ ಹಾಕೊಂಡು ಕೂತಿದ್ದಿಲ್ಲ?
ಇಲ್ಲ ಅಣ್ಣ, ನಾ ದೇವ್ರಿಗೆ ಹೋಗಿನ. ಇಲ್ಲ ಅಣ್ಣ.
ಕೂತಿಲ್ಲ, ದೇವ್ರಿಗೆ ಹೋಗಿದ್ಯಾ? ಹಾ, ಅರೆ ನಿನಗೇನು ಕಡಿಮೆ ಮಾಡಿ? ಹೆಜ್ಜೆ ಎದ್ದಿಟ್ರು ನನ್ನ ತಂಗಿ, ಹೆಜ್ಜೆ ಎತ್ತಿಟ್ರು ನನ್ನ ತಂಗಿ, ನನ್ನ ತಂಗಿ ಏನು ಕೇಳಿದ್ರು ಕೊಡಿಸ್ತೀನಿಲ್ವ? ನನ್ನ ಜೀವನಕ್ಕೆ ಕೊಡ್ತೀನಿಲ್ಲ, ನನ್ನ ರಕ್ತ ಕೊಡ್ತೀನಿಲ್ಲ ನಿನಗೆ ಆರಾಮಿಲ್ದಾಗ? ಹಾ, ನಿಮ್ಮ ತಂಗಿ ಉಳಿಯಂಗಿಲ್ರಿ ಅಂತೇಳಿ ಡಾಕ್ಟರ್ ಸಾಹೇಬ್ರು ಹೇಳಿದಾಗ ನನ್ನ ರಕ್ತ ಕೊಟ್ಟನಿಲ್ಲ ನಿನಗೆ. ನಾ ಅಷ್ಟು ಏನು ನಿನಗೆ ಮೋಸ ಮಾಡಿದ್ನಿ ಅಣ್ಣ? ನಾ ಲಗ್ನ ಆಗ್ಬೇಕಾಯ್ತು, ನನ್ನ ಗಂಡ ಬೇಕಾಗೇನಂದ್ರ ಮಾಡಿ ಕೊಡ್ತಿದ್ದಿಲ್ಲನ? ಹೇಳ, ಅಳಬೇಡ. ಈ ಆಕಳ ಮೋತಿ ಸೆರಗ ಹಾಕಿ ಅಳಬೇಡ, ಅಳಬೇಡ. ಹೇಳ, ಯಾರವ ಯಾರವ? ನಂದು ಇನ್ನೊಂದು ಮುಖ ನೋಡಿಲ್ಲ ತಂಗಿ, ಅರ್ಥ ಮಾಡ್ಕೋ. ಯಾರು ಹೇಳ ಹೇಳ.
ಅಣ್ಣ, ನೀ ಏನ್ ಕೇಳತ್ತಿ ನಂಗೆ ಏನು ಗೊತ್ತಿಲ್ಲ ಅಣ್ಣ.
ಅಲ್ಲ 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 ಅಲ್ಲ, ನಾ
ನೀ ಮಂದಿ ಮಾತ್ ಕೇಳ, ಹಿಂಗ್ ಮಾಡ್ಬೇಡಣ್ಣ.
ಕಣ್ಣ ನೀರಿಲ್ಲ, ಮೂಗ್ನಾನ ಸುಮ್ಮಳಿಲ್ಲ, ನನ್ನ ಮಂದಿ ಮಾತು ಕೇಳಬೇಡಣ್ಣ. ಅತ್ತೇನು ಬುದ್ಧಿಲ್ಲದ ಮನುಷ್ಯ ಆತ್ ಮಾಡಿ ನನ್ನ ಎಲ್ಲ ಗೊತ್ತೈತಿ ನನಗೆ. ನೀ ಹಿಂಗೆ ಬಾಯ್ ಬಿಡುದಿಲ್ಲ, ನೀನು ಒಳಗಿರ, ಆ ಮಗನ ಮಾತಾಡ್ಸ್ಕೊಂಡು ಬರ್ತಾನೆ.
ಅಣ್ಣ
ಅವನ ನನ್ನ ತಂಗಿ ನನ್ನ ತಂಗಿ ಅಂತೇಳಿ ಜ್ವಾಕ್ ಮಾಡಿದ್ರೆ ನನ್ನ ತಂಗಿ ಬರೋಬ್ಬರಿ ಪಾಠ ಕಲಿಸಿಲ್ಲ ನನಗೆ. ಇರ್ನಿ, ಆ ಮಗನ ಮಾತಾಡಿಸಿ ಬರೋದ ನೀನು ಒಳಗೆ ಇರ್ನಿ. ಅಟ್ಟೆ ಇರ. ಇಲ್ಲಿ ಅದ ನನ್ನ ಮಗ. ತಮ್ಮ, ನಿನ್ನ ಹೆಸರು ಏನಂತಿ?
ನನ್ನ ಹೆಸರು ಬಸ್ಸು ರೀ.
ಬಸ್ಸು.
ಯಾಕ್ರಿ ಮಲಕ್ರಿ?
ಏಸ್ ಗಾಡಿ ಹೊಡಿತೀನಿ?
ನಾ ಏನ್ರಿ ಅವ್ರಿ.
ಹಾಂ,
ಇವತ್ತು ಸುಟ್ಟಿ ಆದ್ರೆ ನಾಳೆಗೆ ಮತ್ತೊಂದು ಗಾಡಿ, ಮತ್ತೆ ಇದು ಅಲ್ಲದೆ ಅದು ಗಾಡಿ.
ನೀ ನನಗೆ ಭೇಟಿಯಾಗಿದ್ದು ಗೊತ್ತೈತಿ, ನೆನಪೈತೇನ?
ಎಲ್ಲಿ ನೆನಪು ರೀ?
ನಂಬರ್ ಇಸ್ಕೊಂಡಿಲ್ಲಪ್ಪ, ನಮ್ಮದು ಹೊಲ ಹರಗೋದ.
ಹಾಂ, ಅಲ್ಲಿ ಹೊಲ್ದಾಗ ಹೌದ್ರಿ, ನೆನಪೈತ್ರಿ, ನೆನಪೈತ್ರಿ.
ಹಾಂ, ಹೊಲ ಹರಗು ನೆನಪೈತಿ. ಏನು ಮಾಡ್ತಿದ್ದಾಗ ಟ್ಯಾಕ್ಟರ್ ಬಿಟ್ಟಿಂದ?
ಏನೂ ಇಲ್ರಿ, ಮನೆಗೆ ಇಲ್ಲಿ ಗಾಡಿ ಹಚ್ತೀನಿ ರೀ, ಮನೆಗೆ ಹೋಗ್ತೀನಿ ರೀ.
ಹಾಂ ಹಾಂ
ಮತ್ತೆ ಈ ಗಾಡಿ ಬೇಡ ಅಂದ್ರೆ ಆ ಗಾಡಿ ಹೊಡಿತೀನಿ, ಆ ಗಾಡಿ ಬೇಡ ಅಂದ್ರೆ ಮತ್ತೊಂದು ಗಾಡಿ ಹೊಡಿತೀನಿ.
ಹಾಂ, ಒಟ್ಟು ಎರಡೆರಡು ಗಾಡಿ ಹೊಡ್ಯಾವ.
ಎರಡೆರಡು ಗಾಡಿ ರೀ.
ಹಾಂ ಹಾಂ ಹಾಂ, ಮುಂಜಾನೆ ಎಲ್ಲಿ ಹೋಗಿದ್ದಿ ಗಾಡಿ ಹೊಡ್ಯಾಕ?
ಮುಂಜಾನೆ ಅಲ್ಲಿ ಎಲ್ಲ ಗಾಡಿ ತೊಂದು ಅಲ್ಲಿ ಹೋಗಿದ್ದೀನಿ ರೀ.
ಸುಳ್ಳು ಹೇಳ್ಬೇಡ. ಮುಂಜಾನೆ ಎಲ್ಲಿ ಹೋಗಿದ್ದೆ?
ಹರ್ಲಾಕ್ ಹೋಗಿದ್ದೀನಿ ರೀ. ಯಾಕ್ರಿ ಮಲಕ್ರೆ?
ಎಲ್ಲಿ ಹೋಗಿದ್ದೆ ಅತ್ ಮುಂಜಾನೆ?
ಹರ್ಲಾಕ್ ಹೋಗಿದ್ದೀನಿ ರೀ.
ಸುಳ್ಳು ಹೇಳ್ಬೇಡ ನನಗೆ.
ಸುಳ್ಳು ಹೇಳತ್ತಿಲ್ರಿ, ಹರ್ಲಾಕ್ ಹೋಗಿದ್ದೀನಿ ರೀ.
ಹಾಂ, ಮಠಕ್ಕೆ ಹೋಗಿಲ್ಲ ನೀ?
ಮಠಕ್ಕೆ ಹೋಗಿಲ್ರಿ ನಾ.
ಹೋಗಿಲ್ಲ.
ಏ ಇಲ್ರಿ.
ನಿನ್ನ ಹೆಸರು ಬಸ್ಸು, ಗಾಡಿ ಹೊಡಿತಿ.
ಹ್ಞೂ ರೀ, ಹ್ಞೂ ರೀ,
ಈಗ ಒಂದಲ್ದ ಎರಡು ಗಾಡಿ ಹೊಡಿತಿ, ನೀ ಮಠಕ್ಕೆ ಹೋಗೇ ಇಲ್ಲ.
ಹ್ಞೂ ರೀ. ಇಲ್ರಿ.
ಸುಳ್ಳು ಹೇಳ್ಬೇಡ.
ಏ ಸುಳ್ಳು ಹೇಳಿಲ್ರಿ.
ಸುಳ್ಳು ಸುಳ್ಳು ಹೇಳ್ಬೇಡ ಒಲೇ.
ಇಲ್ರಿ ಮಲಕ್ರ, ಯಾಕೆ ಹೊಡ್ಯಾತಿರಿ?
ಸುಳ್ಳು ಹೇಳ್ಬಾರ್ದು ಹೇಳ್ತನ್ನ.
ಯಾಕೆ ಹೊಡ್ಯಾತಿರಿ?
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬೇಡ.
ಹೊಡಿಬೇಡ್ರಿ ಮಲಕ್ರ, ಯಾಕೆ ಹೊಡ್ಯಾತಿರಿ?
ಏ,
ನಾನು ಏನು ಹೇಳಿ ಹೊಡ್ರಿ, ನೀವು ಯಾವ್ದಕ್ಕೆ ಹೊಡ್ಯಾತಿರಿ?
ನೀ ಎಲ್ಲಿ ಹೋಗಿದ್? ಮಠಕ್ಕೆ ಹೋಗಿಲ್ಲ?
ಮಠಕ್ಕೆ ಹೋಗಿಲ್ರಿ, ಗಾಡಿ ಡ್ರೈವರ್ ಅದನ್ರಿ.
ಯಾರು ಗೊತ್ತಾಯ್ತು?
ಇಪ್ಪ ಹೊರಗತ್ ಬರಂಗ್ ಹೊಡ್ಯಾತಿರಲ್ರಿ ಮಲಕ್ರಿ, ಯಾಕ್ರಿ?
ರಗತಲ್ಲ, ನಿನ್ನ ಜೀವ ತಗೋತನ. ನನ್ನ ತಂಗಿಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಆಕಿ ತಲಿ ತುಂಬಿ ಆಕಿ ತಲಿ ಕೆಡಿಸಿಲ್ಲ ನೀ.
ಏ ಇಲ್ರಿ, ನಾ ಡ್ರೈವರ್ ಅದನ್ರಿ.
ಡ್ರೈವರ್ಗಳಪ್ಪ ಇದನ್ನ ಮಾಡೋರು.
ಏ ಇಲ್ರಿ, ಯಾಕೆ ನನಗೆ ಸುಳ್ಳು ಸುಳ್ಳು ಇದು ಮಾಡತ್ತೀರಿ?
ಸುಳ್ಳು ಸುಳ್ಳು ಅಲ್ಲ, ಕರೆ ಕರೆ ಗೊತ್ತಾಗೋದಿಲ್ಲ ನಿನಗೆ.
ನಾ ದುಡ್ಕೊಂತೀನವ್ರಿ, ಯಾಕ್ರಿ
ಹಾ, ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ.
ಯಾಕ್ರಿ ಮಲಕ್ರೆ? ಇಲ್ರಿ, ನೀವು ಯಾಕೆ ಹೊಡ್ಯಾತಿರಿ ನನಗೆ? ನೀವು ಬಾಯಿಲಿ ಹೇಳ್ರಿ ನನಗೆ, ಹೇಳಿ ಹೊಡ್ರಿ ನನಗೆ. ಸುಳ್ಳು ಸುಳ್ಳು ಯಾಕೆ ಹೊಡಿರ್ಲತ್ತೀರಿ ನನಗೆ? ರಗತ್ ಬರಂಗ್ ಹೊಡ್ಯಾತಿರಲ್ರಿ, ಯಾಕ್ರಿ ಈಗ ಮಲಕ್ರೆ?
ರಗತಲ್ಲ ಮಗನ, ನಿನ್ನ ರಗತ ಘಟ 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 ಕುಡಿದು ಬಿಡ್ತಾನ. ಅಟ್ ನಿನ್ನ ನೋಡಿದ್ರ ಆಗ ಇದ ತಾಕಿದ್ದ ಮಗನ. ಇನ್ನೊಂದ್ಸಲ ನಾನು ತಂಗಿಗೆ ವಿಷಯದಾಗ ಏನಾರ ಬೆನ್ನ ಹತ್ತಿ ಅಲ್ಲಿ ಬಂದು ಇಲ್ಲಿ ಬಂದು ಏನಾರ ಹೇಳ್ದಿ, ನಿನ್ನವನು ನಿನ್ನ ಅಡ್ಡ ನಿಟ್ಟ ಸೀಳೆ ಬಿಡ್ತಾನ. ಮತ್ತೆ ಏನ್ ಹೇಳ್ತೀನ?
ಯಾಕ್ರಿ ಏನ್ ಮಾಡಕ್ರಿ, ಯಾಕೆ ಹೊಡ್ಯತ್ರಿ ನನಗೆ?
ಇಟ್ಟಿಟ್ಟಿರ್ತಾರ ಮಕ್ಕಳು, ಮಳಿಕೆ ಆಗಿರಂಗಿಲ್ಲ. ಲವ್ ಬೇರೆ ಬೇಕಾ ನಿಮಗೆ? ನಾನು ತಂಗಿನೇ ಬೇಕಾಗಿದೆ ನಮಗ ನಿನಗೆ?
ನೀವೇ ಸುಳ್ಳು ಸುಳ್ಳು ಯಾಕೆ ಹೊಡ್ಯತ್ರಿ ನನಗೆ?
ಹಾ, ಸುಳ್ಳು ಸುಳ್ಳು ಅಲ್ಲ, ಇದ ಒಂದ್ ಹೇಳಿಲ್ಲ, ಇದ ಒಂದ್ಸಲ ನನ್ನ ತಂಟೆಗೆ ಬಂದಿ, ಇನ್ನೊಂದ್ಸಲ ನನ್ನ ತಂಗಿ ವಿಷಯದಾಗ ಏನಾರ ಭಾಗವಹಿಸಿದ್ದಾದ್ರ ಮಗನ ನೀನು ಸೀಳೆ ಬರ್ತ.
ನೀವೆಲ್ಲಿ ನೋಡ್ರಿ, ನಾನು ನಿಮ್ ತಂಗಿದ್ ಇದು ಮಾಡಿದ್ರಿ.
ಏ ಸೋಮ ಹೂವನ್ನ ಅಟ್ಟ.
ಸುಳ್ಳು ಸುಳ್ಳು ಹೊಡಿಬೇಡ್ರಿ ನನಗೆ ನೀವು.
ಹಾ, ಇನಾಮಿ ಏನಾರ ನೋಡ ಮತ್ತ ಇದ ತಾಕತ್ ನಿನಗ. ಫಸ್ಟ್ ವಾರ್ನಿಂಗ್ ಹೇಳಕತ್ತನ. ನೀವು ನೀವು ಹೆಂಗದ ನೋಡು, ಜೋಗ್ಯಾರ ಜೋಳ ಹೊರವ ನಿನ್ನ ಕರ್ಮಾರಿ ತಗೊಂಡ.
ಹೋಗ್ ಹೋಗ್ ಮಗನ, ನನ್ನ ಹೊಡೆದು ಹೋಗಿ ಇಲ್ಲಿ, ನನ್ನ ಹೊಡೆದು ಹೋಗಿ ಅಂದ ಬಳಕ ನಿಮ್ಮ ತಂಗಿನ ಲಗ್ನ ಆಗ್ಲಿಕ್ಕಂದ್ರ ನಾ ಡ್ರೈವರ್ ಬಸ್ಯಾನ ಮತ್ತ ನೋಡಾತಿ ಮಗನ ಇನ್ ಮ್ಯಾಗ.
ಏನಿಲ್ಲ
ನಾವು ಸ್ವಲ್ಪ ಕೆಲಸ ಇತ್ತು ಹೊಂಟಿದ್ನಿ.
ಕೇಳಿಲ್ಲಿ, ನಾನು ಆಗಳೇ ಲಾವಣ್ಯರ ಮನೆಗೆ ಹೋಗಿದ್ದೆ, ಅವ್ರ ಅಣ್ಣ ಹೊರಗಿದ್ದ.
ಹಾಂ,
ಈಗ್ಲ್ಯಾಕಂತ ಆಕಿ ಲವ್ ಯಾರಿಗೆ ಲವ್ ಮಾಡಕತ್ತಾಳ ಅಂತ ನನ್ಗೆ ಅವ್ರ ಅಣ್ಣ ಭಾಳ ಕೆಟ್ಟ ಹೊಡ್ದಾನ.
ನಿನಗೂ ಹೊಡೆದ?
ಆಕಿ ಮನ್ಯಾಗ ಸಿಗ್ಬಿದ್ದಾಳ, ನಾ ಆಮೇಲೆ ಸಿಗ್ತೀನಿ ಭಾಳ, ನಮ್ಮ ಅವ್ವ ಬರ್ತಾಳ.
ಆಯ್ತಾಯ್ತು. ಅಲ್ಲ ಅವನು ನಾನು ಹೊಡೆದಿದ್ದು ಈಗೂ ಗೊತ್ತಾದ್ರೆ ಈಕಿನೂ ನನ್ನ ಕೈ ಬಿಡ್ತಾಳ. ಈಕಿ ಕೈ ಬಿಟ್ಲಂದ್ರ ಆಕಿನೂ ಕಳ್ಕೊಳ್ಳೋದು ಈಕಿನೂ ಕಳ್ಕೊಳ್ಳೋದು ಆತೈತಿ. ಆಕಿಗೆ ಹೊಡೆದಾಳ ಅಂದ್ರು ಗೊತ್ತಾಗಬಾರ್ದು ನನಗೆ. ಹಾಂ ನೋಡು ಮಗ, ನಾನು ಹೊಡೆದಾನಂದ್ರೆ ಅವ್ರ ತಂಗಿ ಹೊಡ್ಯಾರ್ದು ಇರ್ತಾನ ಮಗ. ಆ ತಂಗಿ ಹೊಡ್ಯಾರ್ದಂಗೆ ಅವ್ರ ಮನೆಗೆ ನೋಡಿ ಬರ್ತಾನೆ. ಗಪ್ಪನಿ. ಏ ಲಾವಣ್ಯ, ಏ ಲಾವಣ್ಯ, ಏ ಲಾವಣ್ಯ. ಹಾಂ, ಕೊಂಡಿ ಹಾಕಿ ಹೋಗ್ಯಾನ ಮಗ. ಕೊಂಡಿ ಹಾಕಿ ಹೋಗ್ಯಾನಂದ್ರ ಲಾವಣ್ಯ ಒಳಗೆ ಇರ್ಬೇಕು. ಏ ಲಾವಣ್ಯ, ಲಾವಣ್ಯ, ಏ ಲಾವಣ್ಯ, ಏ ಲಾವಣ್ಯ, ಯಾಕಳತಿ ಬಂಗಾರಿ, ಯಾಕಳತಿ?
ನಮ್ಮ ಅಣ್ಣಗೆಲ್ಲ ಗೊತ್ತಾಗೈತ್, ನಮ್ಮ ಅಣ್ಣ ಹೊಡೆದು ಬಾಗ್ಲಾಯ್ಕ್ ಹೋಗ್ಯಾನ.
ಗಪ್ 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 ಬಗಲಾಕಿ ಬರ್ತು. ಮತ್ತೆ ನಾವು ಮಾತಾಡಿ ತುಡುಗಲೆ ಬಂದೀನಿ. ಮತ್ತೆ ಮಾತಾಡಿ ನೋಡಿದ್ರೆ ಯಾರು ಮಂದಿ ನೋಡ್ತಾರೆ ಹೇಳ್ತಾರೆ ನಿಮ್ಮ ಅಣ್ಣಗೆ ಮತ್ತೆ. ಹೇಳು ಹೇಳು.
ನಮ್ಮ ಅಣ್ಣಗೆಲ್ಲ ಗೊತ್ತಾಗೈತ್. ನಿನ್ ನಮ್ಮ ಅಣ್ಣ ರೋಡ್ ಮೇಲೆ ಎಂದು ನನಗೊಂದು 5 ಬಳ ಹಚ್ಚಿದಿಲ್ಲ. ಇವತ್ತ ನಂಗೆ ರೋಡ್ ಮೇಲೆ ಜುಪ್ರಿ ಹಿಡ್ದು ಎಳ್ಗೋದು ಹೊಡೆದು
ಗಪ್ ಏಟಳತಿ ಗಪ್. ನಾ ಅದನ್ನಿಲ್ಲ, ನನಗೂ ಹೊಡೆದಾಗ್ಯಾನ ನಿಮ್ಮ ಅಣ್ಣನೇ ಕಾಣ್ತಾನವ. ರಗತ್ ಬರಂಗ್ ಹೊಡ್ದ ನೋಡಿಲ್ಲಿ.
ನಿನಗೂ ಹೊಡ್ದಾನ.
ನನಗೂ ಹೊಡೆದಾಗ್ಯಾನ ನಿಮ್ಮ ಅಣ್ಣ. ಗಪ್ ಯಾಕ ಇಲ್ಲ ಬಿಡು, ನಾ ಅದನ್ನ ಗಪ್. ಇಲ್ಲ ಮದುವೆನೇ ಆಗ್ತಾನಲ್ಲ, ನೀ ಏನ್ ತಲೆ ಕೆಡ್ಸೋಬೇಡ. ನಿಮ್ಮ ಅಣ್ಣ ಏನ್ ಹರ್ಕೋತಾನ ಹರ್ಕೊಡ ಮಗ.
ನೋಡ್ ಲಾವಣ್ಯ, ನಾ ಇರ್ತಾನ ಒಟ್ಟ ಅಂಜಕ್ ಹೋಗ್ಬೇಡ, ನೀ ಅಳುದು ಕೊಳದು ಮಾಡಬೇಡ. ಏನು ನಿಮ್ಮ ಅಣ್ಣ ಏನ್ ಮಾಡ್ತಾನ ಮಾಡ್ಲಿ, ಅದಕ್ಕೆ ನಾ ಅದನ್ನ ನಿನ್ನಂತೂ ನಾ ಬಿಡುದಿಲ್ಲ ಕೈಯ. ನೀ ಇರ್ಲಿಕ್ಕಂದ್ರ ನಾ ವಿಸ ಕುಡ್ದು ಸಾಯ್ತೀನಿ. ಮತ್ತೆ ನೀ ಅಳುದು ಕೊಳದು ಮಾಡಿದೆ ಅಂದ್ರೆ
ಇಲ್ಲ, ನೀ ನಂಗೆ ಕೈ ಬಿಡ್ಬೇಡ, ನಿಂಗೆ ಭಾಳ ನಂಬಿನ.
ನೀ ಇರ್ಲಿಕ್ಕಂದ್ರ ನಾ ವಿಸ ಕುಡ್ದು ಸಾಯ್ತೀನಿ ಅಂತ ಹೇಳತ್ತೀನಿ ಇಲ್ಲ.
ನೀ ಆಯ್ತು.
ಒಟ್ಟ ನಿನ್ ಕೈ ಬಿಡುದಿಲ್ಲ ಏನ. ಈ ಕೈಯ ನನ್ನ ಆಸ್ತಿ ತಿಳ್ಕೊತಾನ ಏನ, ಒಟ್ಟ ಅಂಜಬೇಡ ಏನು.
ಆಯ್ತು. ಹಾಂ, ಆಯ್ತು.
ಅಳಬಾರ್ದು ಅಳುದು, ನಾ ಬರ್ತೀನಿ ಒಟ್ಟ.
ನಾ ಅಣ್ಣ ಇಲ್ದಾಗ ಸಣ್ಣ ಫೋನ್ ಕೊಟ್ಟಿಲ್ಲ ನೀ, ನಾ ಅದ್ರಲ್ಲೇ ಫೋನ್ ಹಚ್ತೀನಿ.
ಮತ್
ನೀ ದೊಡ್ಡ ಫೋನಿಗೆ ಫೋನ್ ಹಚ್ಬೇಡ, ನಮ್ಮ ಅಣ್ಣ ಎಲ್ಲ ಫೋನ್ ಕಸ್ಕೊಂಡಾನ.
ಹಾ ಹಾ
ಈಗ ನೀ ಹೋಗ, ನಮ್ಮ ಅಣ್ಣ ಬರೋ ಹೊತ್ತಂತ. ಹಾಂ,
ಬಂಗಾರ ನೀ ಹೇಳ್ಕೊತ ಕುಂದ್ರಬೇಡ, ನಾ ಬರ್ತೇನೆ.
ಇಲ್ಲ.
ನೀನು ಬಿಟ್ಟು ನಾ ಎಲ್ಲೂ ಇರಂಗಿಲ್ಲ ಏನು.
ಹಾಂ, ಹ್ಞೂ, ಆಯ್ತು.
ಮಂದಿ ಆಜು ಬಾಜು ನೋಡ್ತಾರೆ ಏನು. ನಾ ತುಡುಗಲೆ ಬಂದೀನಿ, ನಾ ಹೊಕ್ಕನ.
ಇಲ್ಲ, ಹ್ಞೂ, ಆಯಿತು.
ನೀ ಚಂದಿರು ಸಾಕು, ಆ ತುಡುಗಲೆ ಹಚ್ಚ ಸಣ್ಣ ಪುಣಿಲೆ.
ಹಾಂ, ಅಲ್ಲ, ಅವನು ಹೋಗಿ ಬಿಡ್ತಾನ, ನಮ್ಮ ಅಣ್ಣ ನನ್ನೂ ಬಿಡ್ತಾನ. ನಮ್ಮ ಅಣ್ಣನ ಮುಂದೆ ಬಂದ ಹೇಳಿದ ಮಗಾರ ಯಾರು ಇರಬೇಕು? ಅವ ಏನಾರ ಗೊತ್ತಾತ ತಿಳ್ಕೊ, ಅವನ ಮಣ್ಗಂಡು ಮಾಡ್ತಾನೆ. ಮತ್ತು ಯಾರು ನೋಡಿಲ್ಲ ನಾವು ಅಲ್ಲಿ ಕೂತಿದ್ದ. ಯಾರು ಹೇಳ್ಯಾರು? ನನ್ನ ಗೆಳತಿಗೂ ಗೊತ್ತಿಲ್ಲ. ಯಾರು ಹೇಳಿರ್ಬೇಕು ನಮ್ಮ ಅಣ್ಣಾಗ? ನಮ್ಮ ಅಣ್ಣ ನನಗೆ ಎಂದೂ ಐಬಣತಿಲ್ಲವ. ಇವತ್ತು ನನಗೆ ಸಿಕ್ಕಂಗ ಹೊಡೆದಾನ. ಏನು ಯಾಕಾಗ್ಲಕ್ಕರೆ ನಾ ಅವ್ನು ಬಿಡುದ ಬೇಡ, ಅವನ ಮದುವೆ ಆಗ್ತೀನಿ. ಇವತ್ತು ಬರ್ಲಿ ಅಣ್ಣ, ಅವನ ಮದುವೆ ಆಗ್ತೀನಂತ ಹೇಳ್ತೀನಿ. ನನ್ನ ಜೀವ ಯಾಕೆ ಕೊಡಿಲ್ ಕರೆ, ಅವನ ಬೇಕು ನನಗೆ.